ನಮಸ್ತೆ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ತುಂಬ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಆರಾಮಾಗಿದ್ದೀನಿ. ನಾನಿವಾಗ ತಮಿಳ್ನಾಡಿನ ಮಹಾಬಲಿಪುರಮಲ್ಲಿದ್ದೀನಿ. ನಾವು ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿದ್ದೀವಿ, ಕೆಲವೊಂದು ಸ್ಥಳಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಈ ಮಹಾಬಲಿಪುರಮಲ್ಲಿ ಇನ್ನೂ ಕೂಡ 7ನೇ ಶತಮಾನದಲ್ಲಿ ಕೆತ್ತನೆ ಮಾಡಿರುವಂತಹ ಕೆಲವೊಂದು ದೇವಾಲಯಗಳಿದ್ದಾವೆ. ಆ ದೇವಾಲಯಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ ಈ ವಿಡಿಯೋನ. ಹಿಂದೆಗಡೆ ನೋಡ್ತಾ ಇದ್ದೀರಲ್ಲ, ಇವು ಪಂಚರಥಗಳು ಅಂತಾರೆ. ಈ ಪಂಚರಥಗಳನ್ನ ಇವಾಗ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಕಾಣ್ತಾ ಇರೋ ಈ ಪಂಚರಥಗಳನ್ನ ನಾವು ನೋಡೋದಕ್ಕೆ ಹೋಗ್ಬೇಕಂದ್ರೆ ಫಸ್ಟು ಟಿಕೆಟ್ ತಗೋಬೇಕು. ಟಿಕೆಟು ಭಾರತೀಯರಿಗೆ 40 ರೂಪಾಯಿ ಇದೆ. ಬೇರೆ ದೇಶದವ್ರು ಬಂದರೆ ಅವರಿಗೆ 600 ರೂಪಾಯಿ ಇಲ್ಲಿ ಟಿಕೆಟ್ ಇದೆ. ಸೊ ನಾವಿವಾಗ 40 ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ. ಅಣ್ಣವ್ರು ಇವಾಗ ಒಂದು ಸೀಲ್ ಹಾಕ್ತಾರೆ. ಓಕೆ, ಸೀಲ್ ಹಾಕಿದ್ರು. ಇವಾಗ ಈ ಕಾಂಪೌಂಡ್ ಒಳಗಡೆ ಎಲ್ಲಿ ಬೇಕಾದ್ರೂ ಅಡ್ಡಾಡ್ಬೋದು. ಸೊ ನಾನಿವಾಗ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು ಪಂಚರಥಗಳು, 5 ರಥಗಳು. ಅಂದರೆ ಧರ್ಮರಾಯ, ನಕುಲ ಸಹದೇವ, ಭೀಮ, ಅರ್ಜುನ ಮತ್ತು ದ್ರೌಪದಿ ಅವರಿಗೋಸ್ಕರ ಇಲ್ಲಿ ರಥಗಳನ್ನ ಕೆತ್ತನೆ ಮಾಡಿದ್ದಾರೆ. 7ನೇ ಶತಮಾನದಲ್ಲಿ ಇದನ್ನು ಕೆತ್ತನೆ ಮಾಡಿರೋದು. ಬಟ್ ಇಲ್ಲಿ ಯಾವುದು ಕೂಡ ಕಂಪ್ಲೀಟ್ ಆಗಿಲ್ಲ, ಎಲ್ಲದೂ ಅನ್ಕಂಪ್ಲೀಟು. ಸೊ ಯಾವ್ಯಾವ ರಥ ಯಾರ್ಯಾರಿಗಿದೆ ಮತ್ತು ಯಾವ್ಯಾವ ಥರ ಕೆತ್ತನೆ ಮಾಡಿದ್ದಾರೆ ಅದೆಲ್ಲದು ನೋಡೋಣ ಬನ್ನಿ. ಹಿಂದೆಗಡೆ ಕಾಣ್ತಾ ಇರೋ ಈ 5 ರಥಗಳನ್ನ 7ನೇ ಶತಮಾನದಲ್ಲಿ ಪಲ್ಲವರ ರಾಜರು ಇದನ್ನು ಕೆತ್ತನೆ ಮಾಡ್ತಾರೆ. ಅಂದರೆ ಇಲ್ಲಿ ಯಾವುದು ಕೂಡ ಕಂಪ್ಲೀಟ್ ಆಗಿಲ್ಲ, ಎಲ್ಲದೂ ಕೂಡ ಇನ್ಕಂಪ್ಲೀಟ್. ಈ ಒಂದು ರಥಗಳನ್ನ ತಂದೆ ಮತ್ತು ಮಗ ನಿರ್ಮಾಣ ಮಾಡ್ತಾರೆ. ತಂದೆ ಮಹೇಂದ್ರ ವರ್ಮನ್, ಮಗ ನರಸಿಂಹವರ್ಮನ್. ಬಟ್ ಇದನ್ನ ಈ ರಥಗಳನ್ನ ಕೆತ್ತನೆ ಮಾಡೋ ಸಮಯದಲ್ಲಿ ಅವರ ಆಳ್ವಿಕೆಯಲ್ಲಿ ನರಸಿಂಹವರ್ಮನ್ ಅವರು ಇದು ಆಕಸ್ಮಿಕವಾಗಿ ಡೆತ್ ಆದಾಗ ಈ ಕೆಲಸಗಳನ್ನೆಲ್ಲ ಹಾಗೆ ನಿಲ್ಲಿಸ್ತಾರೆ. ಹಾಗಾಗಿ ಇದನ್ನು ಯಾವುದು ಕೂಡ ಕಂಪ್ಲೀಟ್ ಮಾಡಿಲ್ಲ. ಇಲ್ಲಿ ನೋಡ್ತಾ ಬಂದರೆ ಇಲ್ಲಿ ದ್ರೌಪದಿ ರಥ ಇದೆ ನೋಡಿ. ಇದು ದ್ರೌಪದಿ ರಥ. ಈ ದ್ರೌಪದಿ ರಥನ ಸಂಪೂರ್ಣವಾಗಿ ಒಳಗಡೆ ದುರ್ಗಾದೇವಿ ಇದೆ. ದುರ್ಗಾದೇವಿಗೆ ಇದನ್ನು ಸಮರ್ಪಿಸಿದ್ದಾರೆ ನೋಡಿ. ಒಳಗಡೆ ಕಾಣ್ತಾ ಇರೋದು ದುರ್ಗಾದೇವಿ. ದುರ್ಗಾದೇವಿಗೆ ಈ ಒಂದು ದ್ರೌಪದಿ ರಥನ ಸಮರ್ಪಣೆ ಮಾಡಿದ್ದಾರೆ. ಇಲ್ಲಿ 5 ರಥಗಳಿದಾವಲ್ಲ, ಇದಕ್ಕೂ ಮತ್ತು ಪಾಂಡವರಿಗೂ ಯಾವುದೂ ಕೂಡ ಸಂಬಂಧ ಇಲ್ಲ. ಪಾಂಡವರು ಯಾರೂ ಇಲ್ಲಿಗೆ ಬಂದು ಇಲ್ಲಿ ವನವಾಸ ಮಾಡಿಲ್ಲ, ಇಲ್ಲೇನು ವಿಶ್ರಾಂತಿ ತಗೊಂಡಿಲ್ಲ, ಏನೂ ಇಲ್ಲ. ಪಲ್ಲವರು ಇದನ್ನು ನಿರ್ಮಾಣ ಮಾಡಿರೋದು. ಈ ರಥಗಳ ಮುಂದೆ ನಾವು ಸಿಂಹನ ಒಂದು ಶಿಲ್ಪಕಲೆ ಆಗಲಿ, ಮತ್ತು ಅಲ್ಲಿ ಆನೆ ಇದೆ. ಇಲ್ಲಿ ಯಾವುದು ಕೂಡ ಕಂಪ್ಲೀಟ್ ಮಾಡಿಲ್ಲ ನೋಡಿ. ಎಲ್ಲದೂ ಕೂಡ ಅರ್ಧ ಅರ್ಧ ಹಾಗೇ ಇದೆ, ಅರ್ಧಂಬರ್ಧ ಮಾಡಿದ್ದಾರೆ, ಹಾಗೆ ಬಿಟ್ಟಿದ್ದಾರೆ. ಇವಾಗ ಆನೆ ಹತ್ರ ಹೋಗೋಣ ಬನ್ನಿ.
ಆನೆನ ನೋಡಿ, ಒಂದು ಶೇಕಡ ಒಂದು 70 ಭಾಗ ಕಂಪ್ಲೀಟ್ ಮಾಡಿದ್ದಾರೆ. ಬಟ್ ಕೆಳಗಡೆ ಅದನ್ನು ಯಾವುದು ಕೂಡ ಕಂಪ್ಲೀಟ್ ಮಾಡಿಲ್ಲ, ಇದನ್ನು ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ಬಂದರೆ ಇಲ್ಲಿ ಯಾವ ರಥ ಇದೆ? ಅರ್ಜುನ ರಥ ಇದೆ. ಪಲ್ಲವರು ಈ ಅರ್ಜುನ ರಥನ ಶಿವನಿಗೆ ಸಮರ್ಪಣೆ ಮಾಡಿದ್ದಾರೆ. ಬಟ್ ಇಲ್ಲಿ ಒಳಗಡೆ ಯಾವುದು ಕೂಡ ಲಿಂಗ ಶಿವ ಆ ಥರ ಯಾವುದೂ ಇಲ್ಲ. ಬಟ್ ಪಲ್ಲವರು ಈ ಒಂದು ಅರ್ಜುನ ರಥ ನಿರ್ಮಾಣ ಮಾಡೋದು ಶಿವನಿಗೋಸ್ಕರ ಮಾಡ್ತಾರೆ. ನೋಡಿ, ಹಿಂದೆಗಡೆ ಬಂದರೆ ಇಲ್ಲಿ ಒಂದು ನಂದಿ ಇದೆ. ನೋಡಿ, ನಂದಿ ನೋಡ್ತಾ ಇರ್ಬೋದು ನಾವು. ನಂದಿನೂ ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರೋದು ನಾವು ದ್ರೌಪದಿ ರಥ, ಪಕ್ಕದಲ್ಲಿ ಅರ್ಜುನ ರಥ ಇದೆ ನೋಡಿ. ಇದೆಲ್ಲದೂ ಕೂಡ ಒಂದೇ ಕಲ್ಲಿಂದ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಬೇರೆ ಬೇರೆ ಕಲ್ಲನ್ನ ಜೋಡಿಸಿಲ್ಲ, ಆ ಥರ ಯಾವುದೂ ಇಲ್ಲ, ಒಂದೇ ಕಲ್ಲಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ಬಂಡೆ ಒಂದೇ ಇದೆ ನೋಡಿ, ದೊಡ್ಡ ಬಂಡೆ ಇದೆ. ಒಂದು ಬಂಡೆನಲ್ಲಿ ಎರಡು ರಥ ಮಾಡಿದ್ದಾರೆ. ಇವಾಗೇನು ಇಲ್ಲೊಂದು ರಥ ನೋಡ್ತಾ ಇದೀವಲ್ಲ, ಇದನ್ನ ಭೀಮ ರಥ ಅಂತ ಕರೀತಾರೆ. ಈ ಭೀಮ ರಥನ ಸಾಕ್ಷಾತ್ ವಿಷ್ಣುವಿಗೆ ಇದನ್ನ ಸಮರ್ಪಿಸಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ವಿಷ್ಣು ರಥ ಅಲ್ಲ, ಭೀಮ ರಥ ಯಾವ ಥರ ಒಳಗಡೆ ಇದೆ ನೋಡೋಣ. ನೋಡಿ, ಇಲ್ಲಿ ನಾವು ಒಳಗಡೆ ಬಂದರೆ ಗೊತ್ತಾಗುತ್ತೆ, ಇಲ್ಲಿ ಒಂದು ವಿಷ್ಣು ವಿಗ್ರಹನ ಕೆತ್ತನೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ವಿಷ್ಣು ಮಲಗಿರೋ ಶೈಲಿನಲ್ಲಿ ಕೆತ್ತನೆ ಮಾಡೋದಕ್ಕೆ ಬಟ್ ಪ್ಲ್ಯಾನ್ ಮಾಡಿದ್ದಾರೆ. ಬಟ್ ಇದು ಇನ್ಕಂಪ್ಲೀಟ್ ಆಗಿದೆ. ಹಾಗೆ ಎಲ್ಲೂ ಕೂಡ ಅಂದರೆ ಕೆತ್ತನೆ ಮಾಡೋದಕ್ಕೆ ಯಾವುದೋ ಒಂದು ಮಾರ್ಕ್ ಇಲ್ಲ. ಜಸ್ಟ್ ಇದೊಂದು ಜಾಗ ಬಿಟ್ಟಿದ್ದಾರೆ, ಅಂದರೆ ವಿಷ್ಣು ಮಲಗೋದಕ್ಕೆ ಇದನ್ನು ಕೆತ್ತನೆ ಮಾಡಿದ್ದಾರೆ ಅಂತ ಅನ್ಕೋಬೋದು ನಾವಿಲ್ಲಿ. ಈ ಭೀಮಾ ರಥದಲ್ಲಿ ಇಲ್ಲಿ ಒಳಗಡೆ ಯಾವುದೋ ಜಾಗ ಇದೆಯಾ? ಇಲ್ಲ, ಜಾಗ ಇಲ್ಲ. ಇಲ್ಲಿಂದ ಈಗ ಕಾಣುತ್ತೆ ಭೀಮಾ ರಥ. ಇದು ನೋಡಿ, ಇಲ್ಲೊಂದು ಪಿಲ್ಲರ್ ಇದೆ. ಈ ಪಿಲ್ಲರು ಅರ್ಧಕ್ಕೆ ಕಟ್ಟಾಗಿದೆ, ಮತ್ತು ಆ ನಂತರ ಇದನ್ನು ಕಟ್ಟಿದ್ದಾರೆ. ಅಂದರೆ ಇದನ್ನು ಈಗಿನ ದಿನಗಳಲ್ಲಿ ಇವನ್ನ ಹಾಕಿರೋದು, ಬಟ್ ಅವ್ರ ಕಾಲದಲ್ಲಿ ಇದು ಮಾತ್ರ ಪಿಲ್ಲರ್ ಇತ್ತು ಅನಿಸುತ್ತೆ. ನೋಡಿ, ಈ ದೊಡ್ಡ ಪಿಲ್ಲರ್ ಇದೆಯಲ್ಲ, ಈ ದೊಡ್ಡ ಪಿಲ್ಲರು ಈಗಿನ ಸರ್ಕಾರ ಹಾಕಿದ್ದಾರೆ ಅಷ್ಟೇ ಇದನ್ನು. ಇಲ್ಲೂ ಕೂಡ ಇದನ್ನು ಅಷ್ಟೇ ಸ್ವಲ್ಪ ಜಾಗೃತಿ ಮಾಡಿದ್ದಾರೆ, ಕೆಳಗಡೆ ಬಿದ್ದೋಗ್ಬಾರ್ದು ಅಂತ. ಇನ್ನು ಈ ಕಡೆ ಬಂದರೆ ಇಲ್ಲೇನಿದೆ? ಇಷ್ಟೇ, ಇಲ್ಲೇನೂ ಇಲ್ಲ. ಸೊ ಇಲ್ಲಿಂದ ನೋಡೋದಾದರೆ ಹಿಂಗೆ ಒಂದು ಸುತ್ತ ಒಂದು ರೌಂಡ್ ಬರೋದಷ್ಟೇ ಇದು. ಹಿಂದೆಗಡೆ ಈ ಭೀಮರಥ ಯಾವ ಥರ ಇದೆ ಅಂದರೆ ನೋಡಿ, ನೋಡ್ತಾ ಇರ್ಬೋದು ಮೇಲ್ಗಡೆ ಹಿಂದು ಮತ್ತು ಮುಂದೆ ಒಂದೇ ಥರ ವಾಸ್ತುಶಿಲ್ಪ ಇದೆ ನೋಡಿ. ಕೆಳಗಡೆ ಕೂಡ ಈ ಪಿಲ್ಲರ್ ಆಗಲಿ ಮೇಲ್ಗಡೆ ಆಗಲಿ ಹಾಗೆ ಇದೆ. ಮತ್ತು ಅಲ್ಲೊಂದು ದೊಡ್ಡ ರಥ ಕಾಣ್ತಾ ಇದೆ, ಅದು ಯಾರ ರಥ ನೋಡೋಣ ಬನ್ನಿ ಆ ಕಡೆ ಹೋಗಿ. ಅಲ್ಲಿ ಕಾಣ್ತಾ ಇರೋ ಆ ಭೀಮನ ರಥ ನೋಡ್ಕೊಂಡು ಹಾಗೆ ಮುಂದೆ ಬಂದರೆ ಇಲ್ಲಿ ಧರ್ಮರಾಯನ ರಥ ಇದೆ. ಈ ಧರ್ಮರಾಯನ ರಥ ಸ್ವಲ್ಪ ವಿಶೇಷವಾಗಿದೆ ನೋಡಿ. ಇದನ್ನು ಈ ಕಡೆ ಹ್ಯಾಂಗಲ್ಲಿಂದ ತೋರಿಸ್ತೀನಿ ಮತ್ತು ಇದ್ರ ಬಗ್ಗೆ ಹೇಳ್ತೀನಿ. ಏನಂತಂದರೆ, ಇಲ್ಲಿರೋ ರಥಗಳನ್ನ ಮೇಲ್ಗಡೆಯಿಂದ ಕೆತ್ತನೆ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಒಳಗಡೆ ಮಂಟಪ ಮಾಡೋದಕ್ಕೆ ನೋಡಿದ್ದಾರೆ, ಬಟ್ ಅದು ಇನ್ಕಂಪ್ಲೀಟ್ ಆಗಿದೆ ನೋಡಿ. ಮೇಲ್ಗಡೆ ಎಲ್ಲ ಫುಲ್ ಫಿನಿಶಿಂಗ್ ಆಗಿದೆ, ಕೆಳಗಡೆ ಎಲ್ಲ ಹಾಗೆ ಇದೆ. ಸೊ ಅಷ್ಟರಲ್ಲಿ ನರಸಿಂಹವರ್ಮನ್ ಅವರು ಆಕಸ್ಮಿಕವಾಗಿ ಡೆತ್ ಆದಾಗ ಇದನ್ನು ಈ ಕಾಮಗಾರಿ ಹಾಗೆ ನಿಲ್ಲಿಸಿದ್ದಾರೆ ನೋಡಿ. ಆ ಕಡೆ ಪಿಲ್ಲರ್ಗಳು ಮತ್ತು ಒಳಗಡೆ ಎಲ್ಲ ಕೆತ್ತನೆ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲೂ ನೋಡ್ತಾ ಇರ್ಬೋದು, ಇದು ಕೂಡ ಯಾವುದೋ ಒಂದು ವಿಗ್ರಹ ಕೆತ್ತನೆ ಮಾಡೋದಕ್ಕೆ ನೋಡಿದ್ದಾರೆ, ಹಾಗೆ ಬಿಟ್ಟಿದ್ದಾರೆ. ಈ ಧರ್ಮರಾಯನ ರಥ ಹಿಂದೆಗಡೆಯಿಂದ ನೋಡಿದರೆ ನಮಗೆ ಈ ಥರ ಕಾಣುತ್ತೆ ನೋಡಿ. ಮತ್ತು ಇಲ್ಲೂ ಕೂಡ ಏನೋ ಒಂದು ಕೆತ್ತನೆ ಮಾಡಿದ್ದಾರೆ, ಏನಂತ ಗೊತ್ತಿಲ್ಲ ಇದು. ಈ ಜಾಗದಲ್ಲಿ ನಾವೊಂದು ರಥ ನೋಡ್ತಾ ಇದ್ದೀವಿ ನೋಡಿ. ಇದನ್ನು ನಕುಲ ಸಹದೇವ ರಥ ಅಂತಾರೆ. ಇದನ್ನು ಇಂದ್ರ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಒಳಗಡೆ ಯಾವುದು ಕೂಡ ಇಂದ್ರ ದೇವರು ಇಲ್ಲ, ತುಂಬ ಚಿಕ್ಕದಿದೆ ಇದೊಂದು. ಚಿಕ್ಕ ರಥ ಅಂತಲೂ ಹೇಳ್ಬೋದು ಇದನ್ನು. ಸೊ ಇಲ್ಲಿಂದ ನೋಡೋದಾದರೆ ನೋಡಿ, ಇದು ನಕುಲ ಸಹದೇವ ರಥ ಅಂತಾರೆ ಇದನ್ನು. ಇಂದ್ರದೇವನಿಗೆ ಸಮರ್ಪಣೆ ಮಾಡಿದ್ದಾರೆ. ಇಲ್ಲಿಂದ ನೋಡೋದಾದರೆ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ, ಇದು ತುಂಬ ಸುಂದರವಾಗಿದೆ. ಹಿಂದೆಗಡೆ ಕಾಣ್ತಾ ಇರೋ ಈ 5 ಪಾಂಡವರ ರಥಗಳನ್ನ ಪಲ್ಲವರು ನಿರ್ಮಾಣ ಮಾಡ್ತಾರೆ 7ನೇ ಶತಮಾನದಲ್ಲಿ. ಇವನ್ನೆಲ್ಲವೂ ಕೂಡ ದ್ರಾವಿಡ ಶೈಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಯಾವುದು ಕೂಡ ಪೂಜೆ ಪುನಸ್ಕಾರಗಳು ಯಾವುದು ವಿಗ್ರಹಗಳಿಗೆ ನಡೀತಾ ಇಲ್ಲ, ಎಲ್ಲದೂ ಕೂಡ ಹಾಗೆ ಬಿಟ್ಟಿದ್ದಾರೆ. ಮತ್ತು ಯಾವುದು ಕೂಡ ಇಲ್ಲಿ ರಥಗಳು ಕಂಪ್ಲೀಟ್ ಆಗಿಲ್ಲ, ಎಲ್ಲದೂ ಕೂಡ ಇನ್ಕಂಪ್ಲೀಟ್ ಆಗಿ ಬಿಟ್ಟು ಹಾಗೆ ಬಿಟ್ಟಿದ್ದಾರೆ. ಸೊ ಇಲ್ಲಿ ಹೀಗಿದೆ ನೋಡಿ. ಇಲ್ಲಿಗೆಲ್ಲ ಮಧ್ಯಾಹ್ನ ಟೈಮ್ ಬರೋದಕ್ಕಾಗೋದಿಲ್ಲ. ಈ ಕಡೆ ಪಕ್ಕದಲ್ಲಿ ಸಮುದ್ರ ಇದೆ, ತುಂಬ ಅಂದರೆ ತುಂಬ ಸೆಕೆ ಇರುತ್ತೆ. ಮತ್ತು ಇಲ್ಲೆಲ್ಲ ಬರೀ ಕಾಲಲ್ಲಿ ನಡೆದಾಡೋದಾದರೆ ತುಂಬ ಕಷ್ಟ ಆಗುತ್ತೆ. ಬರೋ ಹಾಗಿದ್ರೆ ಬೆಳಗ್ಗೆ ಬನ್ನಿ, ಇಲ್ಲ ಸಂಜೆ ಟೈಮಲ್ಲಿ ಬನ್ನಿ, ತುಂಬ ಅದ್ಭುತವಾಗಿರುತ್ತೆ ಸ್ಥಳ ಮಾತ್ರ. ನೋಡಿ ಹೇಗೆ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ನಾವು ತಮಿಳ್ನಾಡು ಅಂದ ತಕ್ಷಣ ದೊಡ್ಡ ದೊಡ್ಡ ದೇವಾಲಯಗಳಂತೀವಿ, ಬಟ್ ದೇವಾಲಯಗಳಲ್ಲಿ ವಾಸ್ತುಶಿಲ್ಪ ಅದೆಲ್ಲ ತುಂಬಾ ಅದ್ಭುತವಾಗಿರುತ್ತೆ. ನೋಡಿ ಹೇಗಿದೆ ಇದೆಲ್ಲ. ಇವಾಗ ನೋಡಿಕೊಂಡು ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಮುಂದೆ ಹೋದರೆ ಒಂದು shore temple ಅಂತ ಇದೆ, ಶಿವನ ದೇವಾಲಯ. ಅದು ಸಮುದ್ರ ದಡದಲ್ಲಿ ಇದೆಯಂತೆ, ಅಲ್ಲಿಗೆ ಹೋಗೋಣ ಬನ್ನಿ. ನಾನಿವಾಗ ಇದೇ ಮಹಾಬಲಿಪುರಮಲ್ಲಿರೋ ಒಂದು shore temple ಅಂತ ಇದೆ, ಶಿವನ ಟೆಂಪಲ್ಲು, ಅದನ್ನು ತೋರಿಸೋದಕ್ಕೆ ನಿಮಗೆ ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಸೈಕಲ್ ಪಾರ್ಕಿಂಗ್ ಮಾಡಿ ಆ ಟೆಂಪಲ್ ಹತ್ರ ಹೋಗೋಣ. ಅದು ಸಮುದ್ರದ ದಡದಲ್ಲಿದೆ ಆ ಟೆಂಪಲ್ಲು. ಹೋಗೋಣ ಬನ್ನಿ, ನೋಡೋಣ.
ಮಹಾಬಲಿಪುರಮಲ್ಲಿ ಸುಮಾರು ದೇವಸ್ಥಾನಗಳಿದ್ದಾವೆ. ಇದನ್ನು ಮಾಮಲ್ಲಪುರಂ ಅಂತಲೂ ಕೂಡ ಕರೀತಾರೆ. ಇವಾಗ ನಾನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು ಒಂದು shore temple ಅಂತ ಇದೆ, ಅದನ್ನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಇದಿರೋದು ಸಮುದ್ರದ ದಡದಲ್ಲಿದೆ ಇದು. ಸೊ ಇಲ್ಲಿ ಎಲ್ಲ ಕಡೆನೂ ಪ್ರತಿಯೊಂದು ದೇವಸ್ಥಾನಕ್ಕೆ ಎಂಟ್ರಿ ಕೊಡಬೇಕಂದ್ರೂ ಇಲ್ಲಿ 40 ರುಪೀಸ್ ಅಮೌಂಟ್ ಕಟ್ಟಬೇಕು. ಅದು ಕೂಡ ತುಂಬ ಬೇಜಾರು. ದೇವರ ದರ್ಶನ ಮಾಡೋದಕ್ಕೂ ಇಲ್ಲಿ ಅಮೌಂಟ್ ಕೊಡಬೇಕು ಗುರು, ಅದೇ ಬೇಜಾರು. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ shore temple. ಅಲ್ಲಿಗೆ ಹೋಗೋಣ ಬನ್ನಿ. ಅಲೆಗಳು ಈ ರೇಂಜಿಗಿದೆ ಯಪ್ಪ, ಇಂಥ ಅಲೆಗಳನ್ನ ನಾನು ಯಾವತ್ತೂ ಕೂಡ ನಾನು ಟ್ರಾವೆಲ್ನಲ್ಲಿ ನೋಡೇ ಇರಲಿಲ್ಲ. ಹೊರಡು ಎಲ್ಲಿಂದ ಶುರುವಾಗ್ತಾ ಇದೆ ಅಲೆಗಳು. ಓ ಮಸ್ತ್ ಇದೆ ಮಾತ್ರ. ಯಾರು ಕೂಡ ಈಜಾಡೋದಕ್ಕೆ ಆಗ್ತಾ ಇಲ್ಲ ನೋಡಿ, ಯಾಕಂದರೆ ಅಷ್ಟು ದೂರದಿಂದ ಅಷ್ಟು ಎತ್ತರವಾಗಿ ರಭಸವಾಗಿ ಅಲೆ ಬರ್ತಾ ಇದ್ದಾವೆ ಈ ಕಡೆ. ಇಲ್ಲಿ ಅಂದರೆ ಈ ಕಡೆ ತುಂಬ ಗಾಳಿ ಇದೆ ನೋಡಿ, ಅಲೆ ಸದ್ದು ಹೆಂಗೆ ಕೇಳಿಸ್ತಾ ಇದೆ ನಮಗೆ. ಆ ಸಮುದ್ರ ನೋಡ್ಕೊಂಡು ಹಾಗೆ ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲಿ ಸಮುದ್ರಕ್ಕೂ ಕೂಡ ಜಗ್ಗದೆ ಎದರದೆ ಇಲ್ಲೊಂದು ದೇವಾಲಯ ಇದೆ ನೋಡಿ, ಹೇಗಿದೆ. ಇವಾಗ ನಾವು ನೋಡ್ತಾ ಇರೋದು shore temple. Shore temple ಅಂದರೆ ಸಮುದ್ರ ತೀರದಲ್ಲಿರುವ ದೇವಾಲಯನ shore temple ಅಂತ ಕರೀತಾರೆ. ಈ shore temple ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಇದು ಮುಖ್ಯ ಪಾತ್ರ ವಹಿಸುತ್ತೆ. ಈ ದೇವಾಲಯನ ನಿರ್ಮಾಣ ಮಾಡೋದು 7ನೇ ಶತಮಾನದಲ್ಲಿ ಎರಡನೇ ನರಸಿಂಹವರ್ಮ ಅವರು ಇದನ್ನು ನಿರ್ಮಾಣ ಮಾಡ್ತಾರೆ. ಈ ದೇವಾಲಯದ ಸಮೀಪ ನಾವು ಎರಡು ಶಿವ ಮಂದಿರ ನೋಡ್ಬೋದು ಮತ್ತು ಒಂದು ವಿಷ್ಣುವಿನ ಮಂದಿರ ನೋಡ್ಬೋದು. 7ನೇ ಶತಮಾನದಲ್ಲಿ ಪಲ್ಲವರ ರಾಜ ಎರಡನೇ ನರಸಿಂಹವರ್ಮ ಅವರು ಈ ಜಾಗದಲ್ಲಿ 7 ದೇವಾಲಯಗಳನ್ನು ನಿರ್ಮಿಸಿದ್ರಂತೆ. ಸೊ ದಿನ ಕಳೆದಂತೆ ಸಮುದ್ರದಲ್ಲಿ 6 ದೇವಾಲಯಗಳು ಮುಳುಗೋಗಿವೆ. ಇವಾಗ ನಾವು ನೋಡ್ತಾ ಇರೋ ಈ ದೇವಾಲಯ ಮಾತ್ರ ನಾವು ನೋಡಬಹುದು ಈ ಸಮುದ್ರದ ದಡದಲ್ಲಿ.
ಮಹಾಬಲಿಪುರಮಿಂದ ಚೆನ್ನೈಗೆ ಹೋಗೋ ರೋಡಲ್ಲಿ ಹಾಗೆಯೇ ಒಂದು 4 ಕಿಲೋಮೀಟ್ರ್ ಮುಂದೆ ಬಂದರೆ ಇಲ್ಲಿ ಸಿಗೋದು ನಮಗೆ 8ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರುವಂಥ ಕೆಲವೊಂದು ಇಲ್ಲಿ ಗುಹೆಗಳನ್ನ ನೋಡ್ಬೋದು ಮತ್ತು ಕೆಲವೊಂದು ಶಿವನ ದೇವಾಲಯಗಳನ್ನ ನೋಡ್ಬೋದು. ಬನ್ನಿ ಒಳಗಡೆ ಹೋಗಿ ನೋಡೋಣ. ಇಲ್ಲಿರುವ ಗುಹಾಂತರ ದೇವಾಲಯ ಮತ್ತು ಗುಹೆಗಳನ್ನ 8ನೇ ಶತಮಾನದಲ್ಲಿ ಪಲ್ಲವರು ನಿರ್ಮಾಣ ಮಾಡ್ತಾರೆ. ಇಲ್ಲಿನ ಎಲ್ಲ ಗುಹೆಗಳು ಕೂಡ ರಾಕಟ್ ವಾಸ್ತುಶಿಲ್ಪದಲ್ಲಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರೋ ಈ ಗುಹೆನ ರಾಜಸಿಂಹ ನರಸಿಂಹವರಂ ಅನ್ನೋ ಒಬ್ಬ ರಾಜ, ಪಲ್ಲವರ ರಾಜ, ಇದನ್ನ 8ನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ. ಆ ಟೈಗರ್ ಕೇವ್ ನೋಡ್ಕೊಂಡು ಹಾಗೆ ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲೊಂದು ಶಿವನ ದೇವಾಲಯ ಇದೆ. ಶಿವನ ದೇವಾಲಯ ನೋಡಿ, ಅಲ್ಲಿ ಒಳಗಡೆ ಕಾಣ್ತಾ ಇದೆಯಲ್ಲ, ಅದು ಶಿವನ ದೇವಾಲಯ. ಆ ಶಿವನ ದೇವಾಲಯದ ಎದುರುಗಡೆ ಒಂದು ನಂದಿನೂ ಕೂಡ ಇದೆ. ಇದು ಕೆಲವೊಂದು ಭಾಷೆನಲ್ಲಿ ಪಲ್ಲವರು ಬರ್ದಿರೋದಿದು, ಅವರ ಬರವಣಿಗೆ ಇದು ಏನಂತ ನನಗೂ ಕೂಡ ಗೊತ್ತಿಲ್ಲ. ನೋಡಿ ಕೆಳಗಡೆ ಎಲ್ಲ ಬರ್ದಿದ್ದಾರೆ, ಕೆಳಗಡೆನೂ ಕೂಡ ಎಲ್ಲ ಬರ್ದಾಕಿದ್ದಾರೆ ನೋಡಿ. ಕೆಲವೊಂದು ಇಲ್ಲಿ ವಿಗ್ರಹಗಳನ್ನ ನೋಡ್ಬೋದು ನಾವಿಲ್ಲಿ. ಇದು ಪಲ್ಲವರ ರಾಜ ಇರ್ಬೋದು, ನರಸಿಂಹ ಅವರ ಇರ್ಬೋದು ಅನ್ಸುತ್ತೆ. ನೋಡಿ ಇಲ್ಲೂ ಕೂಡ ಯಾರೋ ಒಬ್ರು ಇದ್ದಾರೆ. ಮತ್ತೆ ಇಲ್ಲಿ ಕೆಳಗಡೆ ಇದನ್ನ ನೋಡ್ತಾ ಬಂದ್ರೆ ಇಲ್ಲೊಂದು ಶಿವನ ವಿಗ್ರಹ ನೋಡ್ಬೋದು ನೋಡಿ ನಾವು. ಈ ಕೇವ್ಸ್ ಹತ್ರ ಇದೆ ಮೇನ್ ಟೆಂಪಲ್ಲು ನೋಡಿ. ಇದೊಂದು ದೇವಸ್ಥಾನ ಇದೆ, ಆ ಕಡೆ ಈ ಕಡೆ ಇದ್ದಾರೆ. ಸೊ ಇದು ಇಷ್ಟು ಸುಂದರವಾಗಿ ಇಲ್ಲಿ ಹೊರಗಡೆಯಿಂದ ಇಷ್ಟು ಸುಂದರವಾಗಿ ಕಾಣ್ತಾ ಇರುತ್ತೆ. ಆ ಶಿವನ ದೇವಸ್ಥಾನ ನೋಡ್ಕೊಂಡು ಅಲ್ಲಿಂದ ಒಂದು 50 ಮೀಟರ್ ಹಾಗೆ ಮುಂದೆ ಬಂದರೆ ಇಲ್ಲೊಂದು ವಿಶಾಲವಾಗಿರೋ ಸಮುದ್ರ ಕಾಣ್ತಾ ಇದೆ ನೋಡಿ. ಎಷ್ಟು ಸುಂದರವಾಗಿದೆ, ಅದ್ಭುತವಾಗಿದೆ. ಇಲ್ಲಿ ಜನನೂ ಕೂಡ ಯಾರು ತುಂಬ ಇರೋದಿಲ್ಲ ನೋಡಿ, ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಯಾರು ಕೂಡ ಸ್ವಿಮ್ಮಿಂಗ್ ಮಾಡಲ್ಲ, ಏನೂ ಇಲ್ಲ, ತುಂಬ ಅದ್ಭುತವಾಗಿದೆ.
2 ದಿನ ಮಹಾಬಲಿಪುರಂ ನೋಡಿದೆ. ಇವಾಗ ಮಹಾಬಲಿಪುರಂ ನೋಡಿಕೊಂಡು ಇವಾಗ ನಾನು ಹೋಗ್ತಾ ಇರೋದು ಪಾಂಡಿಚೇರಿ ಕಡೆ ಹೋಗ್ತಾ ಇದ್ದೀನಿ. ಪಾಂಡಿಚೇರಿ ಇಲ್ಲಿಂದ 80 ಕಿಲೋಮೀಟರ್ ಇದೆ. ಸೊ ಪಾಂಡಿಚೇರಿ ಕಡೆ ಹೋಗ್ತಾ ಇದ್ದೀನಿ. ಮಹಾಬಲಿಪುರಂ ಮಾತ್ರ ತುಂಬಾ ಅಂದ್ರೆ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಎಲ್ಲ ಪ್ಲೇಸ್ಗಳಿಗೂ ವಿಸಿಟ್ ಮಾಡಿದೆ, ತುಂಬ ಖುಷಿ ಆಯಿತು. ಇವಾಗ ಪಾಂಡಿಚೇರಿ ಕಡೆ ಹೋಗೋಣ ಬನ್ನಿ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸೈಕಲ್ ಟ್ರಾವೆಲ್ ಶುರು ಮಾಡಿ ಇನ್ನೇ ನೆಕ್ಸ್ಟ್ ಮಂತ್ 12ನೇ ತಾರೀಕು ಬಂದರೆ ಒಂದು ವರ್ಷ ಆಗುತ್ತೆ ಗುರು. ಸೊ ಸಬ್ಸ್ಕ್ರೈಬರ್ಸ್ ನೋಡಿದರೆ ಇನ್ನೂ 7,500 ಅಷ್ಟೇ ಇದ್ದಾರೆ. ಸೊ ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಅವ್ರಿಗೆಲ್ಲ ಹೇಳಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ ನನಗೂ ಕೂಡ. ಸೊ ಜೈ ಕರ್ನಾಟಕ ಮಾತೆ.